ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮೇ ಐದರಿಂದ ನಡೆಯಲಿರುವ ಜಾತಿ ಮತ್ತು ಜನಗಣತಿಯಲ್ಲಿ ಉಪಜಾತಿಯ ಅವಕಾಶವನ್ನ ಮಾಡಿಕೊಟ್ಟಿದೆ. ಜಾತಿ ಕಾಲಂನಲ್ಲಿ ಹೊಲೆಯ ಎಂದು ಬರೆಸಬೇಕು ಎಂದು ತಾಲೂಕು ಛಲವಾದಿ ಮಹಾಸಭಾ ಅಧ್ಯಕ್ಷ ಟಿ.ಈರಣ್ಣ ಅವರು ತಿಳಿಸಿದ್ದಾರೆ. ಗುಬ್ಬಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಛಲವಾದಿ ಮಹಾಸಭಾದ ವತಿಯಿಂದ ಆಯೋಜಿಸಲಾಗಿದ್ದ ಒಳ ಮೀಸಲಾತಿ ಮತ್ತು ಜಾತಿ ಗಣತಿ ಸಮಾಲೋಚನಾ ಸಭೆಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಒಳ ಮೀಸಲಾತಿ ಮತ್ತು ಜನಗಣತಿ ಅವಕಾಶ ಕಲ್ಪಿಸಿದ್ದು, ಇದರಲ್ಲಿ ಬಲಗೈ ಸಮುದಾಯಕ್ಕೆ ಮೂವತ್ತೇಳು ಉಪಜಾತಿಗಳು ಸೇರಲಿವೆ. ಈ ಜಾತಿ ಜನಗಣತಿ ಮೂರು ಹಂತದಲ್ಲಿ ನಡೆಯಲಿದ್ದು, ಮೊದಲನೇ ಹಂತವು ಮೇ ಐದರಿಂದ ಹದಿನೇಳರವರೆಗೆ ನಡೆಯುತ್ತೆ. ಇದರಲ್ಲಿ ಮನೆ ಮನೆಗೆ ಭೇಟಿ ನೀಡಿ ಸಮೀಕ್ಷೆಯನ್ನ ನಡೆಸುತ್ತಾರೆ. ಎರಡನೇ ಹಂತವು ಮೇ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ನಡೆಯಲಿದೆ. ಇದರಲ್ಲಿ ಪ್ರದೇಶವಾರು ಮತಗಟ್ಟೆಗಳಲ್ಲಿ ವಿಶೇಷ ಶಿಬಿರಗಳನ್ನ ಆಯೋಜಿಸಿ ಸಮೀಕ್ಷೆಯನ್ನ ಮಾಡ್ತಾರೆ. ಹಾಗೆ ಮೂರನೇ ಹಂತವು ಮೇ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರರವರೆಗೆ ಆನ್ಲೈನ್ ಮೂಲಕ ಘೋಷಣೆ ಮಾಡಿಕೊಳ್ಳಲು ಅವಕಾಶವನ್ನ ಮಾಡಿಕೊಟ್ಟಿದೆ. ನಮ್ಮ ಸಮಿತಿಯಿಂದ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ಬಗ್ಗೆ ಅರಿವು ಮೂಡಿಸಬೇಕು, ಗ್ರಾಮಗಳಲ್ಲಿಯೂ ಮನೆ ಮನೆಗೆ ಭೇಟಿ ನೀಡಿ ಈ ಬಗ್ಗೆ ಅರಿವು ಮೂಡಿಸಬೇಕು ಅಂತ ತಿಳಿಸಿದ್ರು. ತಾಲೂಕು ಛಲವಾದಿ ಮಹಾಸಭಾದ ಉಪಾಧ್ಯಕ್ಷರು ಕಿಟ್ಟದಕುಪ್ಪೆ ನಾಗರಾಜು ಮಾತನಾಡಿ, ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ಬಗ್ಗೆ ಅರಿವು ಮೂಡಿಸುವ ಕೆಲಸವನ್ನ ಪದಾಧಿಕಾರಿಗಳು ಮಾಡಬೇಕಾಗಿದೆ ಅಂತ ತಿಳಿಸಿದ್ರು. ನಿಟ್ಟೂರು ಹೋಬಳಿ ಘಟಕದ ಅಧ್ಯಕ್ಷ ಗೋಪಾಲ್ ಮಾತನಾಡಿ, ಜಾತಿ ಗಣತಿ ಮಾಡುವ ಅಧಿಕಾರಿಗಳು ಮನೆ ಬಾಗಿಲಿಗೆ ಬಂದಾಗ ತಾವುಗಳು ಖುದ್ದಾಗಿ ಇದ್ದು ಪೆನ್ನಿನಲ್ಲಿ ಹೊಲೆಯ ಅಂತ ಬರೆಯುವುದನ್ನ ಖಾತರಿಪಡಿಸಿಕೊಳ್ಳಬೇಕು ಅಂತ ಸಲಹೆಯನ್ನ ನೀಡಿದ್ದಾರೆ. ಈ ಸಭೆಯಲ್ಲಿ ತಾಲೂಕು ಉಪಾಧ್ಯಕ್ಷರು ಸಚಿನ್, ಇರಕಸಂದ್ರ ಮಂಜುನಾಥ್, ಮಧು, ಪ್ರಧಾನ ಕಾರ್ಯದರ್ಶಿ ರಮೇಶ್, ಮುಖಂಡರು ಕೃಷ್ಣಪ್ಪ, ಆನಂದ್, ಜಗಣ್ಣ, ಮುನಿರಾಜು, ಸೋಮಣ್ಣ, ಗಣೇಶ್ ಬೆಣಚಗೆರೆ, ರವೀಶ್, ಜಗದೀಶ್ ಕುಂದರಹಳ್ಳಿ, ರವೀಶ್ ಮುಂತಾದವರು ಹಾಜರಿದ್ದರು. ವರದಿ Gubbi Bharat, news twenty six Kannada, Tumakuru.
ಜಾಸ್ತಿ ಮಾಡ್ತೀವಿ. ನೀವು ನೀವು ಮಾತಾಡಿ.
ನಾಗಣ್ಣವರು ಇವರೆಲ್ಲ ಮಾತಾಡಿ.
ವಲಯ ಜನಾಂಗಕ್ಕೆ ನನ್ನ ನಮಸ್ಕಾರಗಳು. ಏನು ಜಾತಿ ಗಣತಿ ಅಂತ ಮಾಡೋಕ್ಕೆ ನಿಮ್ಮ ಮನೆ ಮನೆ ಹತ್ರ ಬರ್ತಾರೆ. ದಯವಿಟ್ಟು ಬಂದಾಗ ಅವರು ಪೆನ್ಸಿಲಲ್ಲಿ ಬರೀತಾರೆ, ಅದನ್ನು ದಯವಿಟ್ಟು ಬರೆಸ್ಬೇಡಿ, ಪೆನ್ನಲ್ಲೇ ಬರೆಸಿ. ಪೆನ್ನಲ್ಲಿ ಬರ್ಸೋದ್ರ ಮುಖಾಂತರ ವಲಯ ಅಂತಲೇ ಬರೆಸಿ, ಯಾವುದೇ ಕಾರಣಕ್ಕೂ ಮಿಸ್ಗೈಡ್ ಮಾಡ್ಕೋಬೇಡಿ. ವಲಯ ಅಂತ ಬರೆಸಿ. ಅದನ್ನು ಬರ್ದಂಥದ್ದನ್ನು ನಿಮ್ಮ ಫೋಟೋ ತಕೊಂಡು ಮೊಬೈಲಲ್ಲಿ ಅದನ್ನು ಓದಿಬಿಟ್ಟು ನೀವು ಸೈನ್ ಹಾಕ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಂತೀವಿ. ದಯವಿಟ್ಟು ಎಲ್ಲ ಜ ಜನಾಂಗದ ನಮ್ಮ ವಲಯ ಜನಾಂಗದವರು ವಲಯ ಅಂತಲೇ ಬರ್ಸ್ಬೇಕು ಅಂತ ಹೇಳಿ ಕೈ ಮುಗಿದು ನಿಮ್ಮಲ್ಲಿ ಮನವಿ ಮಾಡ್ಕೊಂತೀವಿ. ಅಧ್ಯಕ್ಷರಾದಂತಹ ಟಿ ವೀರಣ್ಣ, ನಮ್ಮ ಅವ್ರ ಜೊತೆಲಿ ನಾವು ಏನು ಎಲ್ಲ ಇದ್ದೀವಿ, ಪ್ರತಿ ಒಂದು ಹಳ್ಳಿಗೆ ವಿಸಿಟ್ ಆಗ್ತೀವಿ. ದಯವಿಟ್ಟು ನಾವು ಬಂದಂತ ಟೈಮಲ್ಲಿ ಪ್ರತಿಯೊಂದು ಮನೆ ತಗೋ ಹೋಗಿ ವಿಸಿಟ್ ಹಾಕಿ ವಲಯ ಅಂತಲೇ ಬರ್ಸಿ ಅಂತ ಹೇಳಿ ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಂತೀವಿ.
ನಾನು ಎಲ್ಲರಲ್ಲೂ ನಾನು ನಮಸ್ಕರಿಸ್ತೇನೆ. ನಿಮ್ಮಲ್ಲಿ ಒಂದು ವಿಶೇಷವಾಗಿ ನಾನು ನಿಮ್ಮಲ್ಲಿ ನಾವು ಕೇಳ್ಕೊಳ್ಳೋದು ಏನಂದ್ರೆ, ನಮ್ಮ ಸರ್ಕಾರದವರು ಈಗ ಒಂದು ಜಾತಿ ಗಣತಿ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಜಾತಿ ಗಣತಿಯಲ್ಲಿ ನಮ್ಮ ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಹಳ್ಳಿಗೂ ಬರ್ತಾ ಇದ್ದಾರೆ. ದಯಮಾಡಿ ಬಂದಂತ ಸಮಯದಲ್ಲಿ ನಮ್ಮ ಪ್ರತಿಯೊಂದು ಮನೆಯವರು ಅಲ್ಲಿರ್ಬೇಕು. ಮತ್ತೆ ಬಂದಂತ ಸಮಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ವಲಯ ಅಂತೇಳಿ ನಮೂದಿಸ್ಬೇಕು, ಅಲ್ಲಿ ಬರೆಸ್ಬೇಕು. ಅಲ್ಲಿ ಬಂದಂತ ಕಾಲ ಸಮಯದಲ್ಲಿ ಅವರು ಪೆನ್ಸಿಲ್ ಬರ್ಕೊಂತಾರೆ. ಜಾತಿ ಗಣತಿ ಮಾಡ್ಲಿಕ್ಕೆ ಬಂದಾಗ ಅವರು ಎಲ್ಲ ಪ್ರತಿಯೊಬ್ಬರು ಆ ಪೆನ್ಸಿಲಲ್ಲೇ ಬರ್ಕೊಳ್ಳುವಂಥದ್ದು. ಯಾಕೆ ಜಾತಿ ಗಣತಿ ನಾವು ಮಾಡಿದ್ದೀವಿ. ಹಾಗಾಗಿ ಬಂದಂತ ಸಮಯದಲ್ಲಿ ಪೆನ್ಸಿಲಲ್ಲಿ ಬರ್ಸೋಕ್ ಹೋಗ್ಬೇಡಿ, ಪೆನ್ನಲ್ಲೇ ಬರ್ಸ್ಬೇಕು. ಮತ್ತೆ ನಮ್ದೊಂದು ಆಯ್ತು ಅಂತ ಯಾರು ಸುಮ್ಮನೆ ಆಗ್ಬೇಡಿ. ದಯಮಾಡಿ ತಮ್ಮಲ್ಲಿ ನಮ್ಮ ಛಲವಾದಿ ಬಂಧುಗಳನ್ನ ನಾನು ವಿನಂತಿಸ್ಕೊಳ್ತೇನೆ. ಪ್ರತಿಯೊಂದು ಮನೆಗೂ ಬಂದಂತ ಪ್ರತಿಯೊಂದು ಮನೆಗೂ ಆ ಒಂದು ಊರಿಂದ ಮುಗಿಯೋವರೆಗೂ ಪ್ರತಿಯೊಬ್ಬ ಛಲವಾದಿ ಬಂಧುಗಳು ಎಲ್ಲ ಪ್ರತಿಯೊಂದು ಮನೆಗೂ ಭೇಟಿ ಮಾಡಿ ಪ್ರತಿಯೊಂದು ಊರು ನಾವು ಛಲವಾದಿ ಅಂತ ಛಲವಾದಿ ಬೇಡ, ಪರಿಶಿಷ್ಟ ಜಾತಿ ವಲಯ ಎಂದು ನಮೂದಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮಲ್ಲಿ ನಾನು ಛಲವಾದಿ ಬಂಧುಗಳಲ್ಲಿ ನಾನು ವಿನಂತಿಸ್ಕೊಳ್ತೇನೆ. ನೋಡ್ತಾರೆ ಬರ್ತಾರೆ ಏನಂತ ಊರ್ನಲ್ಲಿ ಒಬ್ರಿದ್ದಾಗ ಯಾರು ಎಲ್ಲರೂ
ಛಲವಾದಿ ಅಂತ
ಏ ಇವಾಗ ನಾವು
ಪ್ರತಿಯೊಂದು ಮನೆ ಮುಗಿಯೋವರೆಗೂ ನೋಡಿ.
ಹೇಳ್ಬಿಟ್ಟು ಇವೆರಡು ಹೇಳಿ ಆದೇಶ ಮಾಡ್ಯಾರೆ ಗೌರ್ಮೆಂಟ್.
ಯಾರು ನಿಮ್ಗೆ ಯಾವ್ದು ನಮ್ಗೆ ಈಗ ಮುಂಚೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.